ನಮ್ಮ ಜಿಲ್ಲಾಡಳಿತ ಸಜ್ಜಾಗಿದೆ. ಎರಡು ಮೂರು ತಿಂಗಳಿಂದನೇ ಇದಕ್ಕೆ ಪೂರ್ವ ತಯಾರಿ ನಡೀತಾ ಇದೆ.
ಅಣ್ಣ, ಹಿಂಗೆ ಹಿಂಗೆ ಎಬ್ಸು.
ಈಗಲೂ ಕೂಡ ಕಳೆದ ಒಂದು ಹದಿನೈದು ದಿವಸದಿಂದ ಹೆಚ್ಚು ಮಳೆ ಆಗ್ತದೆ ನಮ್ಮ ಜಿಲ್ಲೆಯಲ್ಲಿ.
ಸೈಡ್. ನಮ್ಮದು ಕಾಣಲ್ಲ.
ಸೊ ಅದ್ರ ಬಗ್ಗೆ ಏನು ಮುಂಜಾಗ್ರತೆ ಕ್ರಮ ವಹಿಸಬೇಕಾಗಿತ್ತು ಜಿಲ್ಲಾಡಳಿತ. ಡಿ ಸಿ ಅವ್ರ ನೇತೃತ್ವದಲ್ಲಿ ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿದ್ದಾರೆ. ಸುಮಾರು ಸ್ಪಾಟ್ಗಳಿಗೆ ಅವರೇ ಭೇಟಿ ಕೊಟ್ಟಿದ್ದಾರೆ. ಸೊ ಏನೇನು ತಯಾರಿ ಮಾಡಬೇಕು, ಗಂಜಿ ಕೇಂದ್ರ ಇರ್ಬೋದು ಅಥವಾ ರಕ್ಷಣಾ ತಂಡ ಇರ್ಬೋದು. ಸೊ ಬೇರೆ ಜಿಲ್ಲೆಗೆ ಮತ್ತು ಕೋಆರ್ಡಿನೇಷನ್ ಮಾಡುವಂಥ ಪ್ರಯತ್ನ ಅವರಿಂದ ಆಗ್ತಾ ಇದೆ. ಸೊ ಇಲ್ಲಿವರೆಗೆ ಅಂತ ತೊಂದರೆ ಏನಿಲ್ಲ. ಮುಂದೆ ಇನ್ನೂ ಜಾಸ್ತಿ ನೀರಾರ ಆಗ್ಬೋದು, ಅದಕ್ಕೂ ಕೂಡ ಅವ್ರು ತಯಾರಿಯಲ್ಲಿದ್ದಾರೆ.
ಜರಣ ಎಬ್ಸಲ್ಲ ಮ್ಯಾಗ ಜರ ಸರ್ಸ್ ನಡು ಹಾಕಲ್ಲ, ಸರ್ಸ್ ನಡು ಹಾಕಲ್ಲ.
ಸೊ ಕಾದ್ ನೋಡೋಣ, ಇಷ್ಟೇ ಆಗ್ತದೆ ಅಂತ ನಮ್ಮ ಒಂದು ನಿರೀಕ್ಷೆ ಇದೆ. ಈಗ ನೀರೇನಿದೆ ಆದರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಬರ್ಬೋದು. ಬಂದರೂ ಕೂಡ ಅದನ್ನ ಮ್ಯಾನೇಜ್ ಮಾಡಲಿಕ್ಕೆ ಸರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಸರ್, ಕೊಯ್ನಾದಿಂದ ಸಂಜೆ ಬಿಡ್ತಾರಂತೆ ಸರ್.
ಸರ್, ಎಷ್ಟು ಗಂಜಿ ಕೇಂದ್ರ
ಇವತ್ತು ಕೊಯ್ನಾದಿಂದ ಬಂದರೆ ಪ್ರಾಬ್ಲಮ್.
ಹಾಂ ಹಾಂ ಬರಲಿ, ಇನ್ನೂ ಏನು ಮೂವತ್ತು ಸಾವಿರ ಏನು ಬಿಡ್ತಿದಾರಂದ್ರೆ ಮೂವತ್ತು ಸಾವಿರ ಬಂದರೆ ಏನಂತದ, ಮೂರು ಲಕ್ಷ ಮೇಲೆ ಬಂದ್ರೇ ನಮ್ಗೆ ಸ್ವಲ್ಪ ತೊಂದರೆ ಪ್ರಾರಂಭ ಆಗೋದು. ತ್ರೀ
ಸರ್,
ಸರ್, ಗಂಜಿ ಕೇಂದ್ರ
ಲ್ಯಾಕ್ಸ್ವರೆಗೆ
ಎಷ್ಟು ಎಷ್ಟು ಕಾಳಜಿ ಕೇಂದ್ರಗಳು ನಿರ್ಮಾಣ
ಇನ್ನೂ ಪ್ರಾರಂಭ ಆಗಿಲ್ಲ.
ಆಗಿದೆ. ಈಗ ನಾವು ಫೋರ್ ಹಂಡ್ರೆಡ್
ಮಾಡಿದ್ರು?
ಅಣ್ಣ, ನಿನ್ನ ಲೆವೆಲ್ ಲೋಗೋ ಹಿಡ್ಕೊಲ್ಲ.
ರೆಡಿ ಇದೆ ರೀ.
ನೀನು ಹಿಂಗೆ ತಳಗೆ ಯಾಕೆ ಹಾಕಿದ್ವಿ? ಮ್ಯಾಗ
ಅದರಲ್ಲಿ ಪ್ರಾರಂಭ ಆಗಿದ್ರೆ
ಯಾವುದು
ಎಬ್ಸ್ ಜರ, ಮ್ಯಾಗ ಎಬ್ಸ್, ಮ್ಯಾಗ ಎಬ್ಸು.
ಇಲ್ಲ, ಅವ್ರು ಬಂದ್ರೆ ನಾವು ರೆಡಿ ಇದ್ದಾರೆ.
ಹಾಂ, ಎಬಸ್ ಅಣ್ಣ, ಎಬಸ್. ಹಾಂ, ಅಲ್ಲಿ
ನಮ್ಮವರು ತಲಾಟಿ ಇರ್ಬೋದು, ಆರ್ I ಇರ್ಬೋದು, ರೆಡಿ ಇದ್ದಾರೆ. ಆದ್ರೆ ಜನ ಬರ್ಬೇಕಲ್ಲಿ. ಜನ ಬಂದ್ರೆ ರೆಡಿ ಮಾಡ್ತಾರೆ. ಅದೇನು ಇದಿನ ಒನ್ ಅವರ್ನಾಗ ರೆಡಿ ಮಾಡ್ತಾರೆ. ಎಲ್ಲ ರೆಡಿ ಮಾಡಿ ಇಟ್ಕೊಂತಾರೆ ಸ್ಕೂಲ್ನಲ್ಲಿ. ಲಾಸ್ಟ್ ಟೈಮ್ ಅನುಭವ ಇದೆ ರೀ. ದೊಡ್ಡ ಇದಕ್ಕಿಂತ ಹೆಚ್ಚು ಐದು ಲಕ್ಷ ಕ್ಯೂಸೆಕ್ ನೀರು ಬಂತು ಹಿಂದೆ. ಅವಾಗೆಲ್ಲ ಏನು ಎಂತ ಅಂತ ಎಲ್ಲಾನು ಇಂಚ್ ಇಂಚು ಕೂಡ ಜಿಲ್ಲಾಡಳಿತ ಗೊತ್ತಿದೆ. ಈಗ ಯಾರೇ ಬಂದರೂ ಅದನ್ನ ಮಾಡ್ಲಿಕ್ಕೆ ಅವರ ತಯಾರಿ ಇದ್ದಾರೆ.
ಸರ್, ಕೆಲವು ಕಡೆ ಜನ ಬರ್ಲಿಕ್ಕೆ ರೆಡಿ ಇಲ್ಲ ಸರ್. ಈಗ ನಿನ್ನೆ ಹುಲಗಬಾಳಿದಲ್ಲಿ
ರೆಡಿ ಇಲ್ಲ ರೀ. ಸ್ಕೂಲಿಗೆ ಬರ್
ಇಲ್ಲ, ಅವ್ರ ಮನವೊಲಿಸುವಂಥ ಕೆಲಸ ಜಿಲ್ಲಾಡಳಿತ ಪೊಲೀಸರು ಮಾಡ್ತಿದ್ದಾರೆ.
ಅವರು.
ಯಾಕಂದ್ರೆ ಅವರು ಇನ್ನೂ ಬರಲಿ, ನೀರು ಜಾಸ್ತಿ ಬಂದಾಗ ಶಿಫ್ಟ್ ಆಗ್ತಂತ ಅವ್ರ ಒಂದು ಇದೆ.
ಇಲ್ಲ ಸರ್, ಅವ್ರು ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು ನಮ್ಗೆ ಅಂತ ಡಿಮ್ಯಾಂಡ್ ಇದೆ ಸರ್.
ಅದಿದೆ, ಭಾಳ ವರ್ಷದಿಂದ ಇಪ್ಪತ್ತು ವರ್ಷದಿಂದ ಪೆಂಡಿಂಗ್ ಇದೆ. ಈಗ ನಾವು ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ ಶಿಫ್ಟಿಂಗ್.
ಸರ್ಫರಾಜ, ಇವು ಟೈಮ್ಸ್ ಗೇಮ್ಸ್ ತೆಗಿ ಆ ಕಡೆ ಜರ.
ಸರ್, ಇನ್ನೊಂದು ಪ್ರಮುಖವಾಗಿ ಸರ್, ಏನು ಸಂಪೂರ್ಣ ಮನೆ ಏನು ಹಾನಿ ಆದರೆ ಐದು ಲಕ್ಷ ಬರ್ತೈತೆ ಸರ್ ಸರ್ಕಾರದಿಂದ.
ಹಾಂ,
ಈಗ ಕೇವಲ ಈ ಸರ್ಕಾರ ನಮ್ಗೆ ಒಂದು ಲಕ್ಷ ಮಾತ್ರ ಕೊಡ್ತಾ ಇದೆ ಅಂತ ಹೇಳಿ ಕೆಲವೊಂದಿಷ್ಟು ಆರೋಪ.
ಇಲ್ಲ, ಅದನ್ನು ಮಾಡ್ತಿದ್ದಾರೆ. ಒಂದು ಜೊತೆಗೆ ಮನೆ ಕೂಡ ಕೊಡಬೇಕಂತ ಒಂದು ಕಂಬೈಂಡ್ ಆಗಿ ಐದು ಲಕ್ಷ ಕೊಡ್ಲಿಕ್ಕೆ ಆಗೋಲ್ಲ, ಮೂರು ಲಕ್ಷವರೆಗೆ ಕೊಡ್ಲಿಕ್ಕೆ ಸರ್ಕಾರ ಒಂದು ಯೋಜನೆ ನಿರೂಪಿಸ್ತಾ ಇದೆ.
ಅಂದ್ರೆ ಮೂರು ಲಕ್ಷ ಒಳಗೆ ಮನೆ ನಿರ್ಮಾಣ ಮಾಡಿಕೊಡ್ತೀರಿ ಸರ್?
ಆ ಒಂದು ಮನೆ ಪ್ಲಸ್ ಅವ್ರಿಗೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂದು ಸೆಂಟ್ರಲ್ ಗವರ್ಮೆಂಟ್ ನಾರ್ಮ್ಸ್ ನಾರ್ಮ್ಸ್ ಇದೆ, ಅದರಲ್ಲಿ ಬರ್ತದೆ ದುಡ್ಡು ಅಷ್ಟು ಕೊಡ್ಲಿಕ್ಕೆ ಅವಕಾಶ ಇದೆ.
ಎಬಸ್ ಮ್ಯಾಗ ಲೋಗೋ.
ಪ್ಲಸ್ ಒಂದು ಮನೆ ಅಂದರೆ ಹೆಚ್ಚು ಕಮ್ಮಿ ಅದು ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಅದು ಒಂದು ಎರಡು ಲಕ್ಷವರೆಗೆ ಬಂದೇ ಬರ್ತದೆ. ಅದು ನಾವು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಹಿಂದೆ ನಾವು ಐದು ಲಕ್ಷ ಘೋಷಣೆ ಮಾಡಿದ್ದೀವಿ, ಆದ್ರೆ ಭಾಳ ಮಂದಿ ಕೊಡ್ಲಿಕ್ಕೆ ಆಗಿಲ್ಲ. ಘೋಷಣೆ ಆಯಿತು, ಅರ್ಧ ಜನ ತೊಗೊಂಡ್ರು, ಅರ್ಧ ಜನ ಇನ್ನೂ ಹಾಗೆ ವೇಟಿಂಗ್ನಲ್ಲಿದ್ದಾರೆ. ಆ ರೀತಿ ಆಗ್ಬಾರ್ದು, ಎಲ್ಲರಿಗೂ ಮುಟ್ಟಬೇಕಂತ ಕಡಿಮೆ ಮಾಡುವಂಥ ಪರ್ಫೆಕ್ಟಾಗಿ ಮಾಡುವಂಥ ಪ್ರಯತ್ನ ಮಾಡ್ತಾರೆ.
Sir, T R F plus state ಎರಡೂ ಕೂಡ ಕೊಡಬೇಕು ಜಾಸ್ತಿ.
ಅದೇ ಅದೇ ಅದರಲ್ಲಿ ಅದನ್ನ ಎರಡು ಕೂಡ ಕೊಡಿಸಿ ಕೂಡಿ ಒಂದು ಮೂರು ಮೂರುವರೆ ಲಕ್ಷವರೆಗೆ ಕೊಡಿಸುವಂಥ ಪ್ರಯತ್ನ ಆಗಲಿ ಸರ್ಕಾರದಲ್ಲಿ.
ಸರ್, ಪ್ರತಿ ವರ್ಷನೂ ಸಮಸ್ಯೆ ಕಾಣ್ತಾ ಇದೆ.
ಮ್ಯಾಗ ಎಬ್ಸೋಣ, ಮ್ಯಾಗ ಎಬ್ಸು, ಮ್ಯಾಗ ಎಬ್ಸು.
ವರ್ಷದಲ್ಲಿ ಆರು ವರ್ಷ ಆಯ್ತು ಸರ್ ಕಾಮಗಾರಿ ಸ್ಟಾರ್ಟ್ ಆಗಿ, ಇನ್ನೂವರೆಗೂ ಮುಗಿಯುತ್ತೆ.
ಅದು ಭಾಳ ಭಾಳ ಇದೆ. ನಮ್ಮ ಇಡೀ ನಮ್ಮ ಇಲಾಖೆ ಇನ್ನೊಂದು ಅಂಗ ಸಂಸ್ಥೆ ಕೆಲಸ ಮಾಡ್ತಾ ಇದೆ.
ಮುಂದಿನ ಸ್ವಲ್ಪ ಹಿಂದೆ ಕಳ್ಸಿ.
ಎಂಟು ವರ್ಷದಿಂದ ಪ್ರಾರಂಭ ಆಗಿದೆ ಎಲ್ಲ. ಇಲ್ಲಿ ಇಷ್ಟೆಲ್ಲ ಇಡೀ ರಾಜ್ಯದಲ್ಲೂ ಕೂಡ ಎರಡು ಸಿನಿಮಾ ಮುಗಿಸ್ಲಿಕ್ಕೆ ಆಗಿಲ್ಲ. ಸುಮಾರು ನಾಲ್ಕೈದು ಮೀಟಿಂಗ್ಗಳನ್ನು ನಾವು ಮಾಡಿದ್ದೀವಿ. ಅವರಿಗೆ ಈ ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ವೇಟ್ ಮಾಡ್ತಾರೆ.
ಸರಿ, ಕುರ್ಚಿ ಕುರ್ಚಿ ಸೇತುವೆ ಸರ್,
ಯಾಕಂದ್ರೆ ಇದು ಕುರ್ಚಿ ಈಗ ಕಡ್ಡಿ ಸರ್.
ಹಾಂ,
ಕುರ್ಚಿ ಸೇತುವೆ ಆರು ವರ್ಷ ಆಯ್ತು ಸರ್.
ಅದೇ ಅಂತ ಹೇಳಿದೆ. ಅದನ್ನು ಅವ್ರು ಡೆಡ್ ಲೈನ್ ಕೊಟ್ಟಿದ್ದೆ, ಇಪ್ಪತ್ನಾಲ್ಕು ಡಿಸೆಂಬರ್ವರೆಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಬೇಕಾದ್ರೆ ಲಾಸ್ಟ್ ಸಭೆ ಮಾಡಿದ್ವಿ, ಎಂಡಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸೈಡ್ ಬರ್ರಿ, ದಯವಿಟ್ಟು ಸೈಡಿಗೆ ಬನ್ನಿ.
ಅಂದ್ರೆ ಮುಖ್ಯ ರಸ್ತೆ ಸರ್ ಇದು.
ಇಲ್ಲಿ ಇದಾದ್ರೆ ನಮ್ಗೆ ಯಾವುದೇ ತೊಂದರೆ ಇರಲ್ಲ ಮಾಡೋದು.
ಸರ್, ಈಗ ದಲಿತರ ಪ್ರಕರಣ ರಾಜ್ಯ ಸರ್ಕಾರ ಭ್ರಷ್ಟಾಚಾರ ಮಾಡಿದೆ, ಕೋರ್ಟ್
ಯಾರು ಹಿಡಿಯೋರು?
ಇಲ್ಲ, ಅದು ತನಿಖೆ ನಡೀತಾ ಆಗ್ಬೇಕಲ್ಲ, ತನಿಖೆ ಆಗ್ಬೇಕು, ನ್ಯಾಯಾಲಯಕ್ಕೆ ಹೋಗ್ಬೇಕು, ಅಲ್ಲಿ ಫೈನಲ್ ಆಗ್ಬೇಕು.
ಏ ಸರ್ಫಜ್, ಯಾಕೋ ಬಾಬು?
ನಾವು ಆರೋಪ ಅಷ್ಟೇ. ಈಗ ನಿನ್ನೆ ನಾವು ವೇಟ್ ಮಾಡ್ಬೇಕು, ಕೋರ್ಟ್
ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕನ್ನೋ ಆಗ್ರಹ ಅದು.
ಕೊಡುವಂತ ಪ್ರಶ್ನೆ ಇಲ್ಲ. ಅಂಥದ್ದೇನ ಅವರಿಂದ ಏನಾಗಿ ಅಂಥದ್ದೇನಾಗಿಲ್ಲ.
ಇಡಿ ಇಡಿ ಇಡಿ.
ಯಾರೋ ಮಾಡಿದಕ್ಕೆ ಅವ್ರು ಹೊಣೆಗಾರ ಆಗೋಲ್ಲ. ಈಗ ನಾ ತಪ್ಪು ಮಾಡಿದ್ರೆ ಸಿ ಎಂ ಅವ್ರು ಹೊಣೆಗಾರಲ್ಲ. ಸೊ ಯಾರಿಗೆ ಈಗಾಗಲೇ ಪನಿಷ್ಮೆಂಟ್ ಆಗಿದೆ, ಆದ್ರೆ ಅಂತಿಮವಾಗಿ ಇನ್ನೂ ಕೋರ್ಟ್ನಲ್ಲಿ ನಿರ್ಧಾರ ಆಗ
ಸರ್, ಈ ನೀರಾವರಿ ಯೋಜನೆಯಲ್ಲಿ ನಿರಾಶ್ರಿತರಾಗ್ತಾರೆ, ಆ ಕುಟುಂಬಗಳಿಗೆ ಕೊಡುವ ವಿಶೇಷ ಸೌಲಭ್ಯನ ಅರಣ್ಯದಿಂದ ಹೊರಗೆ ಬಂದವರು ಕೊಡ್ಬೇಕನ್ನೋ ಪ್ರಸ್ತಾವ ಇದೆ.
ನೆಟ್ಗೆ ನೆಟ್ಗೆ.
ಅದೇ ಅದೇ ನಾಳೆ ಖಾನಾಪುರದಲ್ಲಿ ಅದ್ರ ಬಗ್ಗೆ ಸಭೆ ಮಾಡ್ತಾ ಇದ್ವಿ. ನಿನ್ನೆ ಕೂಡ ಒಂದು ಸಭೆ ಮಾಡಿದ್ವಿ ಬೆಂಗಳೂರಲ್ಲಿ, ನಾಗರಾಜ್ ಅವರು, ಖಾನಾಪುರ ಎಮ್ ಎಲ್ ಎ ಅವರು.
ಮ್ಯಾಗ ಎಬ್ಸಕೋಣ, ಮ್ಯಾಗ ಎಬ್ಸ.